ಪುತ್ತೂರು ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಹಾಗೂ ಕ್ಯಾಂಪ್ಕೋದ ಸಹಯೋಗದೊಂದಿಗೆ ಐದನೇ ಬೃಹತ್ ಕೃಷಿ ಯಂತ್ರಮೇಳವನ್ನು ನಾಡಿದ್ದು ಫೆಬ್ರವರಿ ಹತ್ತನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನ ಗ್ರೌಂಡಲ್ಲಿ ಆಯೋಜಿಸಿರುತ್ತೇವೆ. ಹತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಕುಮಾರಿ ಶೋಭಾ ಕರಂದ್ಲಾಜೆಯವರು, ಭಾರತ ಸರ್ಕಾರದ ಕೃಷಿ ಮಂತ್ರಿ, ರಾಜ್ಯ ಕೃಷಿ ಮಂತ್ರಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ತದನಂತರ ಹನ್ನೆರಡನೇ ತಾರೀಕಿನ ತನಕವು, ಹನ್ನೆರಡನೇ ತಾರೀಕು ರಾತ್ರಿ ಎಂಟು ಗಂಟೆ ತನಕವು ಈ ಯಂತ್ರಮೇಳವು ಎಲ್ಲ ಕೃಷಿಕ ಬಂಧುಗಳಿಗೆ ಓಪನ್ ಇರ್ತದೆ. ಈ ಯಂತ್ರಮೇಳದಲ್ಲಿ ಪ್ರತಿ ವರ್ಷವೂ ಇರುವಂತೆ ಒಂದು ಹೊಸತನಗಳನ್ನು, ಯಾವುದಾದ್ರೂ ಒಂದು ಹೊಸತನಗಳನ್ನು ನಾವು ಪರಿಚಯಿಸ್ತಾ ಇರ್ತೇವೆ. ಕ್ಯಾಂಪ್ಕೋದ ಪೂರ್ಣ ಪ್ರಮಾಣದ ಸಹಯೋಗದೊಂದಿಗೆ ನಡೀತಿರುವಂಥ ಈ ಯಂತ್ರಮೇಳದ ಈ ವರ್ಷದ ಪರಿಕಲ್ಪನೆ ನಮಗೆ ಹೇಗಿದೆ ಅಂದರೆ, ಸ ಮಧ್ಯಮ ವರ್ಗದ ಹಾಗೂ ಸಣ್ಣ ರೈತರಿಗೆ ಉಪಯೋಗ ಆಗುವಂಥ ಸಣ್ಣ ಸಣ್ಣ ಮೆಷಿನ್ಸ್ಗಳು, ಕೃಷಿ ಉಪಯೋಗಿ ಸಣ್ಣ ಹ್ಯಾಂಡ್ ಹೆಲ್ಡ್ ಮೆಷಿನ್ಗಳು, ಅದೇ ರೀತಿ ಬ್ಯಾಟ್ರಿ ಆಪರೇಟೆಡ್ ಮೆಷಿನ್ಸ್ಗಳನ್ನು ವಿಶೇಷವಾಗಿ ಪರಿಚಯಿಸಬೇಕು ಅಂತೇಳಿ ನಮ್ಮ ಪ್ರಯತ್ನ ಸಾಗಿದೆ. ಈ ನಿಟ್ಟಿನಲ್ಲಿ ಒಂದಿಷ್ಟು ಕಂಪನಿಗಳು ಈ ಯಂತ್ರಮೇಳದಲ್ಲಿ ಭಾಗವಹಿಸಲಿಕ್ಕಿದೆ. ಜೊತೆಗೆ ಈಗಿನ ಈಗ ಎಲ್ಲ ಕಡೆ ಪ್ರಚಾರ ಪ ಆಗುವಂಥ ಡ್ರೋನಲ್ಲಿ ಸ್ಪ್ರೇ ಮಾಡುವಂಥದ್ದನ್ನು ನಾವು ಪ್ರಾಕ್ಟಿಕಲ್ ಆಗಿ ಇಲ್ಲಿ ತೋರಿಸಲಿಕ್ಕಿದ್ದೇವೆ. ಅಡಿಕೆ ಮರವನ್ನು ಇಲ್ಲಿ ನಟ್ಟು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿಕೆ ಮರವನ್ನು ಇಲ್ಲಿ ನಾವು ನಡ್ತೇವೆ. ಆ ಮರಕ್ಕೆ ಅದು ಡ್ರೋನ್ ಸ್ಪ್ರೇ ಮಾಡೋದನ್ನು ನಾವು ಲೈವ್ ಆಗಿ ಎಲ್ಲರೂ ನೋಡ್ಬೋದು. ಅದರ ಜೊತೆಗೆ ಮರ ಹತ್ತುವ ಮೆಷಿನನ್ನು ಕೂಡ ನಾವು ಲೈವ್ ಆಗಿ ನೋಡ್ಬೋದು, ಅಥವಾ ನಾವು ಕೂಡ ಅದನ್ನು ಅನುಭವಿಸ್ಬೋದು. ಹೇಗೆ ಹತ್ತುವುದು ಅಂತ ಹೇಳೋದನ್ನು ನಾವು ನೋಡ್ಕೊಳ್ಬೋದು. ಸುಮಾರು ಒಂದು ಐದು ಜನ ಇನೋವೇಟರ್ಗಳಿಗೆ ಈ ಯಂತ್ರಮೇಳದಲ್ಲಿ ಉಚಿತವಾಗಿ ನಾವು ಸ್ಟಾಲನ್ನು ಕೊಟ್ಟಿದ್ದೇವೆ.
ಶಿರ್ಸಿಯಿಂದ ಒಬ್ಬರು ಇನೋವೇಟರ್ ಬರ್ತಾ ಇದ್ದಾರೆ. ಅವರು ಡ್ರೈಯರನ್ನು, ಅಂದರೆ ನಮ್ಮ ಅಡಿಕೆ ಉತ್ಪನ್ನ ಆಗಲಿ ಯಾವುದೇ ರೀತಿಯ ಕೃಷಿ ಉತ್ಪನ್ನಗಳನ್ನು ಏನೂ ತೊಂದರೆ ಆಗದ ರೀತಿಯಲ್ಲಿ, ಅದರ ಹ್ಯುಮಿಡಿಟಿಯನ್ನು ಉಳಿಯುವ ರೀತಿಯಲ್ಲಿ ಅಥವಾ ಅದರ ಒಣಗಿಸಿದ್ದರಿಂದಾಗಿ ಗುಣಮಟ್ಟದಲ್ಲಿ ಏನೂ ಕೊರತೆ ಆಗದ ರೀತಿಯಲ್ಲಿ ಅದು ಡ್ರೈ ಆಗುವಂಥ ವ್ಯವಸ್ಥೆಗಳನ್ನು ಅವರು ಪ್ರಾತ್ಯಕ್ಷಿತೆ ಮಾಡಲಿಕ್ಕಿದ್ದಾರೆ. ಅದಕ್ಕೆ ಬೇಕಾದ ಮೆಷಿನನ್ಸನ್ನು ಕೂಡ ಇಲ್ಲಿ ತಗೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸುತ್ತಮುತ್ತಲಿನ ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟಂಥ ಇನೋವೇಟರ್ಗಳು ಯಾರಿದ್ದಾರೆ ಅವರನ್ನು ನಾವು ಇಲ್ಲಿಗೆ ಕರೆಸ್ತಾ ಇದ್ದೇವೆ. ಸುಮಾರು ನೂರ ನಲವತ್ತು ಯಂತ್ರಮೇಳಕ್ಕೆ ಸಂಬಂಧಪಟ್ಟ ಸ್ಟಾಲ್ಗಳು ಇಲ್ಲಿರ್ತದೆ. ಸುಮಾರು ಎಪ್ಪತ್ತೈದು ಡ್ರೀಮ್ ಹೋಮ್ ಅಥವಾ ಕನಸಿನ ಮನೆ ಅಂತೇಳಿ ನಾವೇನು ಹೇಳ್ತೇವೆ, ಅಂದರೆ ಮನೆಗೆ ಸಂಬಂಧಪಟ್ಟಂಥ ಒಂದು ಮನೆ ಕಟ್ಟೋದು ಅಂತೇಳಿ ಹೇಳಿದ ತಕ್ಷಣ ನಾವು ತುಂಬ ಆಲೋಚನೆ ಮಾಡಬೇಕಾಗ್ತದೆ. ಆ ಹೊಸ ನಮೂನೆ ಏನು ಬಂದಿದೆ, ಹೊಸ ಟೆಕ್ನಾಲಜಿ ಏನು ಬಂದಿದೆ, ಎಲ್ಲಿ ಕಮ್ಮಿಗೆ ಸಿಗ್ಬೋದು, ಯಾವ ಹೊಸ ಐಟಮ್ ಇದೆ ಅಂಥದರ ಪೂರ್ಣ ಮಾಹಿತಿಯನ್ನು ಕೊಡುವ ಪ್ರಯತ್ನ ನಮ್ಮದು. ಸುಮಾರು ಈ ಎಪ್ಪತ್ತೈದು ಸ್ಟಾಲ್ಗಳಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ಬೇಕಾಗುವಂಥ ಅಥವಾ ಮನೆಯನ್ನು ರೆನೋವೇಟ್ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳು, ಬಹುಶಃ ಐಡಿಯಾಗಳು ಅಥವಾ ಅವೈಲೇಬಲ್ ಮೆಟೀರಿಯಲ್ಗಳ ಬಗ್ಗೆ ನಿಮಗೆ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲಿ ದೊರಕುವ ನಿರೀಕ್ಷೆ ಇದೆ. ಅದೇ ರೀತಿ ಒಂದು ಇಪ್ಪತ್ತರಷ್ಟು ಆರ್ಗ್ಯಾನಿಕ್ ಸ್ಟಾಲ್ಗಳಿರ್ತದೆ. ಆರ್ಗ್ಯಾನಿಕ್ ಉತ್ಪನ್ನಗಳು, ಆರ್ಗ್ಯಾನಿಕ್ ಗೊಬ್ಬರಗಳು, ಆರ್ಗ್ಯಾನಿಕ್ಕಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು, ಜೊತೆಗೆ ಆರ್ಗ್ಯಾನಿಕ್ಕಿಗೆ ಸಂಬಂಧಪಟ್ಟಂಥ ಒಂದು ಎರಡು ಹತ್ತನೇ ತಾರೀಕು ಹತ್ತುವರೆಗೆ ಓಪನ್ ಆದ ಮೇಲೆ ಸಂಜೆ ನಾಲ್ಕು ಗಂಟೆ ತನಕ ನಮ್ಮ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನ ಆಡಿಯೋ ಹಾಲಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಚರ್ಚಾಗೋಷ್ಠಿಗಳನ್ನು ಕೂಡ ಆಯೋಜಿಸಿದ್ದೇವೆ. ಇದು ಕೃಷಿ ಇಲಾಖೆಯ, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯಿಂದ ಪ್ರವರ್ತಿತ ಕಾರ್ಯಕ್ರಮವಾಗಿರ್ತದೆ. ಅದರ ಜೊತೆಗೆ ಬಂದವರಿಗೆ ವಿಶೇಷ ಆಕರ್ಷಣೆಯಾಗಿ ಪಾರಂಪರಿಕ ಗ್ರಾಮ ಅಂತೇಳಿ ಹೇಳಿ ಒಂದು ನಾವಿಲ್ಲಿ ಮಾಡಿದ್ದೇವೆ. ಅದು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಪ್ರವರ್ತಿತ ಒಂದು ಪಾರಂಪರಿಕ ಗ್ರಾಮ ಇರ್ತದೆ. ಅಲ್ಲಿ ಒಂದು ಪಾರಂಪರಿಕ ಗ್ರಾಮದಲ್ಲಿ ಏನೆಲ್ಲ ಇರ್ತದೆ ಅಂತೇಳಿ ಹೇಳೋದರ ಬಗ್ಗೆ ಅಲ್ಲಿ ನಿಮಗೊಂದು ಕಲ್ಪನೆ ಮೂಡ್ತದೆ. ಈಗಿನ ಸಣ್ಣ ಮಕ್ಕಳಿಗೆ ಅಥವಾ ಏನು ಯಂಗ್ಸ್ಟರ್ಸ್ಗಳಂತಲಿದ್ದಾರೆ ಅವರಿಗೆ ಗ್ರಾಮದ ಕಲ್ಪನೆಯನ್ನು ಮೂಡಿಸಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ಜೊತೆಗೆ ಒಳ್ಳೆ ಹೈಜಿನಿಕ್, ಏನು ಅಂದರೆ ತಿಂದು ಯಾವುದೋ ಒಂದು ಸಂತೆಗೆ ಅಥವಾ ಜಾತ್ರೆಯಲ್ಲಿ ಹೋಗಿ ಹೊಟ್ಟೆ ಹಾಳಾಯಿತು, ತಿಂದು ಹಾಳಾಯಿತು ಅಂತ ಹೇಳುವ ರೀತಿ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಿಂದ ಒಳ್ಳೆ ಹೈಜಿನಿಕ್ ವ್ಯವಸ್ಥೆಯಲ್ಲಿ ಫುಡ್ ಸ್ಟಾಲ್ಗಳನ್ನು ಕೂಡ ಮಾಡಿದ್ದೇವೆ. ಅದು ಸಪ್ರೇಟ್ ಆಗಿರ್ತದೆ, ಎಲ್ಲ ವ್ಯವಸ್ಥಿತವಾಗಿ ಅದು ಫುಡ್ ಸ್ಟಾಲ್ಗಳ ವ್ಯವಸ್ಥೆಯೂ ಇರ್ತದೆ. ಸುಮಾರು ಒಂದು ನಲವತ್ತು ಕಮರ್ಷಿಯಲ್ ಸ್ಟಾಲ್ಗಳು ಇರ್ತದೆ. ಬೇರೆ ಬೇರೆ ಹೇಗೂ ಬಂದವರಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ಸುಮಾರು ನಲವತ್ತು ಕಮರ್ಷಿಯಲ್ ಸ್ಟಾಲ್ಗಳು ಕೂಡ ಇಲ್ಲಿರ್ತದೆ. ಹತ್ತನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಇಲ್ಲಿ ಚರ್ಚಾಗೋಷ್ಠಿಗಳು ನಡೀಲಿಕ್ಕಿದೆ. ಸಾರಿ ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು ಇಲ್ಲಿ ಚರ್ಚಾಗೋಷ್ಠಿಗಳು ನಡೀತದೆ. ಅಡಿಕೆ ಬೆಳೆ ನಿರ್ವಹಣೆಯ ಬಗ್ಗೆ ಮತ್ತು ಎಡೆ ಸಸ್ಯ ಅಂದರೆ ತೋಟದಲ್ಲಿ ಜೊತೆಗೆ ಬೇರೆ ಏನಾದರೂ ಉಪಬೆಳೆಗಳನ್ನು ಬೆಳೆಸುವ ಬಗ್ಗೆ, ಆಯುರ್ವೇದ ಗಿಡಮೂಲಿಕೆಗಳ ಬೆಳೆಗಳನ್ನು ಬೆಳೆಸುವ ಬಗ್ಗೆ ಎಲ್ಲ ಮಾಹಿತಿಯನ್ನು ಈ ಚರ್ಚಾಗೋಷ್ಠಿಯಲ್ಲಿ ದೊರಕಲಿಕ್ಕಿದೆ. ಪ್ರತಿದಿನ ಮಧ್ಯಾಹ್ನ ಮೇಲೆ ಸುಮಾರು ಒಂದು ಮೂರು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ನಮ್ಮ ಇಲ್ಲಿ ವಿವೇಕಾನಂದ ಬಳಗದ ವಿವೇಕಾನಂದ ಸಂಸ್ಥೆಗಳ ಬೇರೆ ಬೇರೆ ಶಾಲೆಯ ಮಕ್ಕಳಿಂದ ಕಲ್ಚರಲ್ ಪ್ರೋಗ್ರಾಮ್ಗಳು, ಯಕ್ಷಗಾನ ಅಂಥದ್ದೆಲ್ಲ ಕಾರ್ಯಕ್ರಮಗಳಿರ್ತದೆ. ಸುರುವಿನ ದಿನ ಭರತನಾಟ್ಯವೂ ಕೂಡ ಇದೆ. ಈ ರೀತಿ ಒಟ್ಟಾರೆಯಾಗಿ ಒಂದು ಫ್ಯಾಮಿಲಿ ಪ್ರತಿಯೊಬ್ಬರು ಕೂಡ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಆರಾಮದಲ್ಲಿ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಪ್ರತಿಯೊಂದು ವಿಷಯಗಳನ್ನು ತಿಳ್ಕೊಳ್ಳುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಜೊತೆಗೆ ಬಹಳ ಅಗತ್ಯವಾಗಿ ಬಂದವರಿಗೆ ಯಾವುದೇ ರೀತಿಯಲ್ಲಿ ವಾಹನ ಪಾರ್ಕಿಂಗಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿಕೊಂಡು ಸುಮಾರು ಎಂಟುನೂರು ವಾಹನಗಳನ್ನು ನಿಲ್ಲಿಸುವಂಥ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ನಮ್ಮ ಕಾಲೇಜಿನ ಇಂಜಿನಿಯರಿಂಗ್ ಕಾಲೇಜಿನ ಮಕ್ಕಳು ಮತ್ತು ನಮ್ಮ ಪಿ ಡಿ ಫಿಸಿಕಲ್ ಡೈರೆಕ್ಟರ್ ಏನಿದ್ದಾರೆ ಅವರ ಸಹಯೋಗದಲ್ಲಿ ಆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಬಹಳ ಸೈಂಟಿಫಿಕ್ ಆಗಿ ಮಾಡಿದ್ದೇವೆ. ತಾವೆಲ್ಲರೂ ಬಂದವರೆಲ್ಲರೂ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಸಹಕರಿಸಿತು ಅಂದರೆ ಬಹುಶಃ ಎಲ್ಲಿ ಕೂಡ ಬ್ಲಾಕ್ ಆಗೋದಾಗಲಿ ಪಾರ್ಕಿಂಗ್ ಇಲ್ಲ ಅಂತಲೇ ಆಗೋದು ಆಗುವ ಪ್ರಶ್ನೆಯೇ ಇರುವುದಿಲ್ಲ. ಅದು ಭಾಳ ಅಗತ್ಯದ ವಿಷಯ ಕೂಡ. ಅದರಲ್ಲಿ ವಯೋವೃದ್ಧರು ಯಾರಾದರೂ ಕಾರನ್ನು ಹತ್ತಿರ ತನಕ ತರಬೇಕು ಅಂತ ಹೇಳಿದರೆ ಅಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿ ಮಾಡುವಂಥ ಒಂದು ವ್ಯವ ಪ್ರೊವಿಷನನ್ನು ಇಟ್ಟಿದ್ದೇವೆ. ಈ ಸಲದ ಯಂತ್ರಮೇಳದಲ್ಲಿ ನಮ್ಮ ಮಕ್ಕಳಿಗೆ ನಾವು ಒಂದು ಹೇಳಿದ್ದೆವು, ಒಂದು ಹೊಸತನ ನಮ್ಮ ಯಂತ್ರಮೇಳ ಇಂಜಿನಿಯರಿಂಗ್ ಕಾಲೇಜ್ ಲೆಕ್ಕದಲ್ಲಿ ಏನಾದರೂ ಒಂದು ಹೊಸತನ್ನು ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ. ಅದಕ್ಕೊಂದು ಬಹಳ ಒಂದು ಬ್ಯೂಟಿಫುಲ್ ಒಂದು ಆ್ಯಪನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಒಂದು ಕೃಷಿ ಯಂತ್ರ ಮೇಳಕ್ಕೆ ಅಂತೇಳಿ ಒಂದು ವೆಬ್ಸೈಟ್ ಮಾಡಿದ್ದಾರೆ. ಆ ವೆಬ್ಸೈಟಿಗೆ ನೀವು ಹೋಯಿತು ಅಂದರೆ ನಾವು ಬಹುಶಃ ಒಂಬತ್ತನೇ ತಾರೀಕು ನಾವು ಆ ವೆಬ್ಸೈಟನ್ನು ರಿಲೀಸ್ ಮಾಡ್ತೇವೆ. ತಮಗೆಲ್ಲರಿಗೂ ಎಲ್ಲ ಕೃಷಿಕರಿಗೂ ಅದು ಉಪಯೋಗ ಆಗುವಂಥದ್ದು. ಆ್ಯಂಡ್ರಾಯ್ಡ್ ಫೋನಲ್ಲಿ ನೀವು ಆ ವೆಬ್ಸೈಟಿಗೆ ಹೋದರೆ ಅದರಲ್ಲಿ ವರ್ಚುವಲ್ ಟೂರಿಂಗ್ ನಿಮಗೆ ಅವಕಾಶ ಇರ್ತದೆ. ಹೇಗೆ ಅಂತ ಹೇಳಿದರೆ, ನಮ್ಮ ಎಲ್ಲಿ ನೀವು ಮನೆಯಲ್ಲಿ ಕೂತಿದ್ರು ಆ ಮನೆಯಿಂದ ಅಲ್ಲಿ ವಿವೇಕಾನಂದಕ್ಕೆ ಎಂಟ್ರ್ ಆಗುವಂಥ ನೆಹರು ನಗರದಲ್ಲಿ ಎಂಟ್ರ್ ಆಗುವಲ್ಲಿ ತನಕಕ್ಕೆ ಚಿತ್ರ ತೋರಿಸ್ತಾ ಇರ್ತದೆ. ಅಲ್ಲಿಂದ ಬಾಣ ಗುರುತಲ್ಲಿ ಬೇರೆ ಬೇರೆ ಕಡೆಗೆ ಹೋಗುವಂಥ ವ್ಯವಸ್ಥೆಯನ್ನು ತೋರಿಸ್ತದೆ. ನೀವು ಆ ಬಾಣ ಗುರುತನ್ನು ಒತ್ತಿದ್ರೆ ಪೂರ್ತಿ ಅದು ಕೃಷಿ ಯಂತ್ರ ಮೇಳಕ್ಕೆ ತನಕ ಕರ್ಕೊಂಡು ಬರ್ತದೆ. ಯಂತ್ರಮೇಳದಲ್ಲಿರುವ ಸ್ಟಾಲ್ಗಳದ್ದು ಅಥವಾ ಬೇರೆ ಬೇರೆ ಡಿವಿಷನ್ಸ್ ಏನಿದೆ, ಈಗ ಯಂತ್ರಗಳ ಡಿವಿಷನ್ ಅಥವಾ ಡ್ರೀಮ್ ಹೋಮ್ ಡಿವಿಷನ್, ಫುಡ್ ಸ್ಟಾಲ್ಗಳು ಪ್ರತಿಯೊಂದನ್ನು ಕೂಡ ನಿಮಗೆ ವರ್ಚುವಲ್ ಆಗಿ ಅದು ತೋರಿಸ್ತದೆ. ಅದಕ್ಕೆ ನಾವು ವರ್ಚುವಲ್ ರಿಯಾಲಿಟಿ ಟೂರಿಂಗ್ ಅಂತೇಳಿ ಹೆಸರಿಟ್ಟಿದ್ದೇವೆ. ಆ ರೀತಿಯ ಒಂದು ಒಂದು ಪ್ರಾಜೆಕ್ಟನ್ನು ನಮ್ಮ ಮಕ್ಕಳು ಮಾಡಿದ್ದಾರೆ. ಒಂಬತ್ತನೇ ತಾರೀಕು ನಾವು ಅದನ್ನು ರಿಲೀಸ್ ಮಾಡಲಿಕ್ಕಿದ್ದೇವೆ. ಅದನ್ನು ಪ್ರತಿಯೊಬ್ಬರು ಉಪಯೋಗ ಮಾಡ್ಕೊಳ್ಬೋದು. ಯಾಕೆಂದರೆ ಎಲ್ಲಿ ಪಾರ್ಕಿಂಗ್ ಇದೆ, ಎಲ್ಲಿ ಫುಡ್ ಸ್ಟಾಲ್ ಇದೆ ಅಂತ ಹೇಳೋದು ನಿಮ್ಮ ಮೊಬೈಲಲ್ಲಿ ಅಷ್ಟು ಸುಲಭದಲ್ಲಿ ಗೊತ್ತಾಗುವ ರೀತಿಯಲ್ಲಿ, ಬಹಳ ಕಮ್ಮಿ ಮೊಬೈಲ್ನ ನಾಲೆಜ್ ಇರೋರಿಗೆ ಕೂಡ ಗೊತ್ತಾಗೋ ರೀತಿಯಲ್ಲಿ ಆ ಒಂದು ಆ್ಯಪನ್ನು ಡಿಸೈನ್ ಮಾಡಿದ್ದೇವೆ. ಜೊತೆಗೆ ಎಷ್ಟೋ ಜನ ಇಲ್ಲಿ ಬಂದವರು ಬೇರೆ ಬೇರೆ ಮೆಷಿನ್ಸ್ಗಳನ್ನು ಅಥವಾ ಏನೋ ಇದು ಸಂಬಂಧಪಟ್ಟ ಸಾಮಾನುಗಳನ್ನು ಖರೀದಿ ಮಾಡಿರ್ತಾರೆ. ಅವರಿಗೊಂದು ಚಿಂತೆ ಇರ್ತದೆ, ಇದಕ್ಕೆ ಮುಂದೆ ಸರ್ವೀಸಿಗೆ ಏನು ಮಾಡೋದು, ಅಥವಾ ಮುಂದೆ ನನಗೆ ಇಂಥದೇ ಮೆಷಿನ್ಸ್ ಬೇಕಿದ್ದರೆ ಅಥವಾ ನನ್ನ ಗೆಳೆಯರಿಗೆ ಬೇಕಿದ್ದರೆ ನಾವು ಎಲ್ಲಿಂದ ಕ ಖರೀದಿ ಮಾಡ್ಬೋದು ಅಂತೇಳಿ. ಆ ಸಮಸ್ಯೆಯನ್ನು ನೀಗಲಿಕ್ಕೆ ಕೂಡ ನಮ್ಮ ಮಕ್ಕಳು ಅದಕ್ಕೋಸ್ಕರ ಒಂದು ಅದೇ ಈ ನಮ್ಮ ಏನು ಕೃಷಿ ಯಂತ್ರ ಮೇಳಕ್ಕೆ ಡೆಡಿಕೇಟೆಡ್ ಆ್ಯಪ್ ಮಾಡಿದಾರೋ ಅದರಲ್ಲಿ ಪ್ರತಿ ಸ್ಟಾಲಿಂದು, ನಮ್ಮ ಯಂತ್ರಮೇಳದ ಪ್ರತಿ ಸ್ಟಾಲ್ಗಳು ಹಾಗೂ ಡ್ರೀಮ್ ಹೋಮಿನ ಪ್ರತಿ ಸ್ಟಾಲ್ಗಳದ್ದು, ಇಂಪಾರ್ಟೆಂಟ್ ಸ್ಟಾಲ್ಗಳದ್ದು ಪೂರ್ತಿ ಮಾಹಿತಿ, ಯಾರು ಅದರ ಓನರು, ಯಾವುದು ಕಂಪನಿ ಯಾವುದು, ಫೋನ್ ನಂಬರ್ ಹೇಗೆ, ಕಸ್ಟಮರ್ ಕೇರ್ ನಂಬರ್ ಏನು, ಅಥವಾ ಅವರಲ್ಲಿ ಸಿಗುವ ಪ್ರಾಡಕ್ಟ್ಸ್ಗಳೇನು ಅಂತ ಹೇಳುವ ಪೂರ್ಣ ಮಾಹಿತಿಯನ್ನು ಅದರಲ್ಲಿ ಕೊಟ್ಟಿರ್ತಾರೆ. ನೀವಿನ್ನು ಆರು ತಿಂಗಳು ಕಳೆದಲ್ಲ, ಒಂದು ವರ್ಷ ಕಳೆದು ಕೂಡ ಅದನ್ನು ಆಕ್ಸೆಸ್ ಮಾಡಿ ಅದನ್ನು ನೋಡ್ಬೋದು. ಮುಂದಕ್ಕೆ ನಾವು ನಮ್ಮ ಕಾಲೇಜಿನ ವೆಬ್ಸೈಟಿಗೆ ಅದನ್ನು ಲಿಂಕ್ ಮಾಡಲಿಕ್ಕಿದ್ದೇವೆ. ಆವಾಗ ನೀವು ಕಾಲೇಜಿನ ವೆಬ್ಸೈಟಿಗೆ ಲಾಗಿನ್ ಆಯಿತು ಅಂತಲೇ ಆದರೆ ಕೃಷಿ ಯಂತ್ರ ಮೇಳ ಎರಡು ಸಾವಿರದ ಇಪ್ಪತ್ತ ಮೂರು ಅಂತೇಳಿ ಕೊಟ್ಟರೆ ನಿಮಗೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಕಮರ್ಷಿಯಲ್ಗಳು ಅಥವಾ ಯಂತ್ರಮೇಳಗಳ ಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು. ಇದೊಂದು ಬಹುಶಃ ನಿಮಗೊಂದು ಏನು ಮೊದಲೆಲ್ಲ ನಾವು ಬುಕ್ಲೆಟ್ ಅಂತೇಳಿ ಮಾಡ್ತಾ ಇದ್ದೆವು, ಇದು ಡಿಜಿಟಲ್ ಬುಕ್ಲೆಟ್ ಆಗಿ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂತೇಳಿ ನಮ್ಮ ಒಂದು ಆಶಯ.